Hi, hello, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ದಕ್ಷಿಣದ ಭಾಷೆಗಳು ಸೇರಿದಂತೆ ಹಿಂದಿ ಚಲನಚಿತ್ರಗಳಲ್ಲಿ ಅಭಿನಯಿಸಿ ಭಾರತದ ಉದ್ದಗಲಕ್ಕೂ ಜನಪ್ರಿಯರಾದ ನಟಿ, ಕನ್ನಡದ ಜನಪ್ರಿಯ ಕಲಾವಿದೆ, ಕನ್ನಡ, ತೆಲುಗು, ತಮಿಳು, ಮಲಯಾಳಿ, ಹಿಂದಿ ಚಲನಚಿತ್ರಗಳಲ್ಲಿ ಅಭಿನಯಿಸಿರುವ ಈ ಸುಂದರಿ ತಮ್ಮ ನೈಜ ಅಭಿನಯದಿಂದ ಹಾಗೂ ಚೆಲುವಿನಿಂದ ಪ್ರಖ್ಯಾತರಾದವರು. ಈ ಪಂಚಭಾಷಾ ತಾರೆ, ಈ ಬೆಡಗಿನ ಚೆಲುವೆ ನಟಿ ಭಾರತಿ. ಸ್ವಾತಂತ್ರ್ಯ ದಿನದಂದು ಜನಿಸಿದ ಇವರಿಗೆ ಇವರ ತಂದೆ ತಾಯಿಗಳು ಭಾರತಿ ಎಂದೇ ನಾಮಕರಣ ಮಾಡಿದರು. ಒಂದೆರಡು ತಲೆಮಾರುಗಳ ಹಿಂದೆ ಇವರ ಪೂರ್ವಜರು ಮಹಾರಾಷ್ಟ್ರದಿಂದ ಬೆಂಗಳೂರಿಗೆ ಬಂದು ನೆಲೆಸಿದರು. ಹೀಗಾಗಿ ಭಾರತಿ ಅಚ್ಚ ಕನ್ನಡತಿ. ಬಾಲಕಿಯಾಗಿದ್ದಾಗಲೇ ಒಳ್ಳೆಯ ಶಾರೀರ ಇದ್ದ ಇವರಿಗೆ ಹಾಡುವುದೆಂದರೆ ಪಂಚಪ್ರಾಣ, ವೀಣೆ ನುಡಿಸುವುದರಲ್ಲೂ ಜಾಣೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅರವತ್ತಾರರಲ್ಲಿ ಬಿ ಆರ್ ಪಂತುಲು ತಮ್ಮ ಪದ್ಮಿನಿ ಪಿಕ್ಚರ್ಸ್ಗಾಗಿ ನಿರ್ಮಿಸಿದ ದುಡ್ಡೇ ದೊಡ್ಡಪ್ಪ ಚಿತ್ರದ ಮೂಲಕ ಭಾರತಿ ಚಿತ್ರರಂಗ ಪ್ರವೇಶಿಸುತ್ತಾರೆ. B R Pantulu, M V Rajamma ಈ ಚಿತ್ರದಲ್ಲಿ ಪ್ರಮುಖ ಪಾತ್ರಗಳಲ್ಲಿರ್ತಾರೆ. ಭಾರತಿಯವರ ಮೂಲ ಹೆಸರನ್ನೇ ಚಿತ್ರದಲ್ಲಿಯೂ ಉಳಿಸಿಕೊಳ್ಳಲಾಗುತ್ತೆ.
ಒಂದು ದಿನ ಒಂದು ದಿನ ಎಲ್ಲಿಂದಲೋ ನೀ ಬಂದೆ, ಎನ್ನೆದೆಯ ಮಂದಿರದೆ ಎನ್ನೆದೆಯ ಮಂದಿರದೆ ನೀನಿಂದೆ, ಇರುಳಿನಲ್ಲಿ ಬೆಳಕಾಗಿ ನೀ ಬಂದೆ, ಈ ಲತೆಗೆ ಆಸರೆಯ ಈ ಲತೆಗೆ ಆಸರೆಯ ನೀ ತಂದೆ, ಕಟ್ಟಿದೆ ನೀನೇ ಮನೆಗೆ ಹಸಿರು ತೋರಣ, ನಿನ್ನಯ ಮಾತೆ ಪ್ರೇಮದ ಸಿಹಿಹೂರಣ, ಕಟ್ಟಿದೆ ನೀನೇ ಮನೆಗೆ ಹಸಿರು ತೋರಣ, ನಿನ್ನಯ ಮಾತೆ ಪ್ರೇಮದ ಸಿಹಿ ಹೂರಣ, ಕಂಗಳನ್ನು ನಿದಿರೆ ತೊರೆಯೇ ನೀನೇ ಕಾರಣ, ಮೈ ಮರೆಗೆ ನಾನು ನಿನ್ನೊಲವೇ ಕಾರಣ. ಒಂದು ದಿನ ಎಲ್ಲಿಂದಲೋ ನೀ ಬಂದೆ, ಎನ್ನೆದೆಯ ಮಂದಿರದೆ ಎನ್ನೆದೆಯ ಮಂದಿರದೆ ನೀನಿಂದೆ.
ಅದೇ ವರ್ಷ ತೆರೆ ಕಂಡ ಲವ್ ಇನ್ ಬೆಂಗಳೂರು ಭಾರತಿ ಪೂರ್ಣ ಪ್ರಮಾಣದಲ್ಲಿ ನಾಯಕಿಯಾಗಿ ಅಭಿನಯಿಸಿದ ಮೊದಲ ಚಿತ್ರ. ಕಲ್ಯಾಣ್ ಕುಮಾರ್ ಈ ಚಿತ್ರದ ನಾಯಕ. ಸಂಪತ್ ಕುಮಾರ್ ನಿರ್ದೇಶಿಸಿದ ಈ ಚಿತ್ರದಲ್ಲಿ ಭಾರತಿ ತಮ್ಮ ಅಭಿನಯ ಕಲಾವಂತಿಕೆಯಿಂದ ಬಹುಬೇಗ ಕನ್ನಡ ಚಿತ್ರರಂಗದ ಪ್ರಖ್ಯಾತಿ ನಟಿಯಾದರು. ರಾಜ್ಕುಮಾರ್, ಉದಯ್ ಕುಮಾರ್ ಹಾಗೂ ಅರುಣ್ ಕುಮಾರ್ ಈ ಮೂವರು ನಾಯಕರಾಗಿದ್ದ ಮಧುಮಾಲತಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಈ ಚಿತ್ರದಲ್ಲಿ ಮೊದಲ ಬಾರಿಗೆ ರಾಜ್ಕುಮಾರ್ ಜೋಡಿಯಾಗಿ ಅಭಿನಯಿಸಿದ ಭಾರತಿಯವರು ನಂತರ ರಾಜ್ಕುಮಾರ್ ಜೊತೆ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ.
ಆಹಾ ಮೈಸೂರು ಮಲ್ಲಿಗೆ, ನನ್ನ ದುಂಡು ಮಲ್ಲಿಗೆ, ಒಲವಿನ ಸಿರಿಯಾಗಿ ಅರಳುತ್ತ ಚೆಲುವಾಗಿ ಮನಸ್ಸಲ್ಲಿ ನೀನೇ ತುಂಬಿರುವೆ. ಆಹಾ ಚೆಲುವಂತ ಚೆನ್ನಿಗ, ನನ್ನ ಚೆನ್ನಿಗ, ನಿನ್ನ ಸೊಗಸಿಗೆ ಬೆರಗಾದೆ, ಮಾತಿಗೆ ಮರುಳಾದೆ, ನನ್ನಲ್ಲಿ ನೀನೇ ತುಂಬಿರುವೆ, ನನ್ನಲ್ಲಿ ನೀನೇ ತುಂಬಿರುವೆ. ಬಾಳೆಂಬ ಕಡಲಲ್ಲಿ ನಾನು ಕಂಡೆ ಬಂಗಾರದ ಹೆಣ್ಣು ನೀನು, ಕಣ್ಣಿಂದ ಬಲೆ ಬೀಸಿ ಸೆಳೆದೆ, ಸೆರೆಯಾಗಿ ಮನಸೋತು ನಡೆದೆ, ಜೊತೆಗಾರ ನೀನಾದೆ ನನಗೆ, ಬಾ ಗೆಳೆಯ ಆಹಾ ನನ್ನಿನೆಯ, ಚೆನ್ನ ಇನ್ನು ಎಂದು ಮುಂದೆ ನಿನ್ನದೇ ಹೃದಯ. ಹೈಲಸ ಆಹಾ ಹೈಲಸ, ಆಹಾ ಚೆಲುವಂತ ಚೆನ್ನಿಗ, ನನ್ನ ಚೆನ್ನಿಗ, ನಿನ್ನ ಸೊಗಸಿಗೆ ಬೆರಗಾದೆ, ಮಾತಿಗೆ ಮರುಳಾದೆ, ನನ್ನಲ್ಲಿ ನೀನೇ ತುಂಬಿರುವೆ, ನನ್ನಲ್ಲಿ ನೀನೇ ತುಂಬಿರುವೆ. ಆಹಾ ಮೈಸೂರು ಮಲ್ಲಿಗೆ, ನನ್ನ ದುಂಡು ಮಲ್ಲಿಗೆ, ಒಲವಿನ ಸಿರಿಯಾಗಿ ಅರಳುತ್ತ ಚೆಲುವಾಗಿ ಮನಸ್ಸಲ್ಲಿ ನೀನೇ ತುಂಬಿರುವೆ, ಮನಸ್ಸಲ್ಲಿ ನೀನೇ ತುಂಬಿರುವೆ.
ರಾಜ್ಕುಮಾರ್ ಭಾರತಿ ಜೋಡಿ ಬಹಳಷ್ಟು ಜನಪ್ರಿಯಗೊಳ್ಳುತ್ತೆ. ಈ ಇಬ್ಬರು ಒಟ್ಟಾಗಿ ಇಪ್ಪತ್ತೇಳು ಚಿತ್ರಗಳಲ್ಲಿ ಅಭಿನಯಿಸಿದರಲ್ಲದೆ ಇಷ್ಟೂ ಚಿತ್ರಗಳು ಜನಪ್ರಿಯಗೊಂಡಿದ್ದು ಒಂದು ವಿಶೇಷ. ಮಧುಮಾಲತಿ ಮಧುಮಾಲತಿ ರಾಜ್ಕುಮಾರ್ ಅವರ ಎಪ್ಪತ್ತೈದನೇ ಚಿತ್ರ. ಈ ಚಿತ್ರದಿಂದ ರಾಜ್ಕುಮಾರ್ ಅವರ ನೂರ ನಲವತ್ತೊಂಬತ್ತನೇ ಚಿತ್ರ ದೂರದ ಬೆಟ್ಟದವರೆಗೂ ಮೋಹಕ ತಾರೆಯಾಗಿ ಕನ್ನಡ ರಜತ ಪರದೆಯ ಮೇಲೆ ಭಾರತಿ ವಿಜೃಂಭಿಸಿದರು.
ರಾಜ್ಕುಮಾರ್ ಜೋಡಿಯಾಗಿ ಮಧುಮಾಲತಿ, ಎಂ ಎ ತಮ್ಮಣ್ಣ, ಸಂಧ್ಯಾರಾಗ, ಗಂಗೆ ಗೌರಿ, ರಾಜಶೇಖರ, ರಾಜದುರ್ಗದ ರಹಸ್ಯ, ಬೀದಿ ಬಸವಣ್ಣ, ಮನಸ್ಸಾಕ್ಷಿ, ಮೇಯರ್ ಮುತ್ತಣ್ಣ, ಶ್ರೀಕೃಷ್ಣ ದೇವರಾಯ, ಹಸಿರು ತೋರಣ, ಭಲೇ ಜೋಡಿ, ಬಾಳು ಬೆಳಗಿತು, ಕುಲಗೌರವ, ನಮ್ಮ ಸಂಸಾರ, ತಾಯಿ ದೇವರು, ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ, ಜನ್ಮರಹಸ್ಯ, ಬಂಗಾರದ ಮನುಷ್ಯ, ಹೃದಯ ಸಂಗಮ, ಜಗಮೆಚ್ಚಿದ ಮಗ, ಬಿಡುಗಡೆ, ಸ್ವಯಂವರ ಹಾಗೂ ದೂರದ ಬೆಟ್ಟ ಚಿತ್ರಗಳಲ್ಲಿ ಭಾರತಿ ಅಭಿನಯಿಸ್ತಾರೆ. ರಾಜ್ಕುಮಾರ್ ಅಭಿನಯದ ಚಿತ್ರಗಳೊಂದಿಗೆ ಕಲ್ಯಾಣ್ ಕುಮಾರ್ ಅಭಿನಯದ ನಾನೇ ಭಾಗ್ಯವತಿ ಚಿತ್ರದಲ್ಲಿ ನಟಿಸಿದರು. ಶಿವಭಕ್ತ, ಗೃಹಲಕ್ಷ್ಮಿ, ಚದುರಂಗ, ರಂಗಮಹಲ್ ರಹಸ್ಯ, ಜೀವನ ಜೋಕಾಲಿ ಮುಂತಾದ ಚಿತ್ರಗಳಲ್ಲಿಯೂ ಭಾರತಿ ಅಭಿನಯಿಸ್ತಾರೆ.
ನವಿಲೇ ನವಿಲೇ ಹೆಣ್ಣವಿಲೆ ಸಿರಿ ನವಿಲೆ, ನನ್ನಲೇನ ನೂರು ಭಾವ ಏಕೋ ಕಾಣೆ ಹೇಳೆ ಜಾಣೆ ಕಾರಣವ, ಓ ಏಕೋ ಕಾಣೆ ಹೇಳೆ ಜಾಣೆ ಕಾರಣವ. ನವಿಲೇ ನವಿಲೇ ಸಿರಿ ನವಿಲೆ ಹೆಣ್ಣವಿಲೆ, ನನ್ನಲೇನ ನೂರು ಭಾವ ಏಕೋ ಕಾಣೆ ಹೇಳೆ ಜಾನೆ ಕಾರಣವ, ಓ ಏಕೋ ಕಾಣೆ ಹೇಳೆ ಜಾಣೆ ಕಾರಣವ. ನವಿಲೇ ನವಿಲೇ ಸಿರಿ ನವಿಲೆ ನವಿಲೆ.
ರಾಜ್ಕುಮಾರ್ ಅವರೊಂದಿಗೆ ಭಾರತಿ ಅಭಿನಯಿಸಿದ ಸಂಧ್ಯಾರಾಗ ರಾಷ್ಟ್ರಪ್ರಶಸ್ತಿಗೆ ಭಾಜನವಾಗುತ್ತೆ. ಶ್ರೀಕೃಷ್ಣ ದೇವರಾಯ ಚಿತ್ರದ ಅಭಿನಯಕ್ಕಾಗಿ ರಾಜ್ಯ ಸರ್ಕಾರ ಭಾರತಿಯವರಿಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತನೇ ಸಾಲಿನಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿ ನೀಡಿ ಗೌರವಿಸಿತು. ಬಂಗಾರದ ಮನುಷ್ಯ ಚಿತ್ರದಲ್ಲಿನ ಇವರ ಅಭಿನಯದ ಜನ ಮನ ಸೆಳೆಯುತ್ತೆ. ನಾಗರಹಾವು ಚಿತ್ರದ ಮೂಲಕ ಕನ್ನಡ ಚಿತ್ರರಂಗ ಪ್ರವೇಶಿಸಿದ ವಿಷ್ಣುವರ್ಧನ್ ಅವರೊಂದಿಗೆ ಭಾರತಿ ಮನೆ ಬೆಳಗಿದ ಸೊಸೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಈ ಚಿತ್ರ ಈ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ನಾಲ್ಕರಲ್ಲಿ ಅಣ್ಣ ಅತ್ತಿಗೆ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದೇವರ ಗುಡಿ ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. ಈ ಸಮಯದಲ್ಲಿ ಇವರಿಬ್ಬರ ನಡುವಿನ ಪರಿಚಯ ಸ್ನೇಹದಿಂದ ಪ್ರೇಮಕ್ಕೆ ತಿರುಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ವಿವಾಹವಾಗ್ತಾರೆ. ವಿಷ್ಣುವರ್ಧನ್ ಅವರೊಂದಿಗೆ ಭಾಗ್ಯಜ್ಯೋತಿ ಚಿತ್ರದಲ್ಲಿ ಭಾರತಿ ನಾಯಕಿಯಾಗಿ ಅಭಿನಯಿಸ್ತಾರೆ. ಇದು ಅವರ ಇವ ಇದು ಅವರ ನೂರನೆಯ ಚಿತ್ರ. ಹಲವಾರು ವರ್ಷಗಳ ನಂತರ ಆಗೊಮ್ಮೆ ಈಗೊಮ್ಮೆ ಮೋಷ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರು. ದೂರದರ್ಶನದಲ್ಲಿ ಪ್ರಸಾರವಾದ ಮೆಗಾ ಸೀರಿಯಲ್ ಜನನಿಯಲ್ಲಿ ಇವರು ಪ್ರಮುಖ ಪಾತ್ರ ನಿರ್ವಹಿಸಿದರು. ಪ್ರೀತಿ ಪ್ರೇಮ ಪ್ರಣಯ ಚಿತ್ರದಲ್ಲಿ ಅನಂತ್ನಾಗ್ ಅವರೊಂದಿಗೆ ಎರಡು ಸಾವಿರದ ಮೂರರಲ್ಲಿ ಅಭಿನಯಿಸ್ತಾರೆ.
ಮಮತೆಯ ತೋಟದ ಮಲ್ಲಿಗೆಯೇ ಮರುಗುವೆಯೇತಕೆ ನೀನುಡಿಯೇ, ದೇವರ ಹೂವಿದು ಬಾಡಿಹುದು ಪೂಜೆಗೆ ಹೊಸ ಹೂ ಬೇಕಿಹುದು, ದೇವರ ಹೂವಿದು ಬಾಡಿಹುದು ಪೂಜೆಗೆ ಹೊಸ ಹೂ ಬೇಕಿಹುದು, ಮಮತೆಯ ತೋಟದ ಮಲ್ಲಿಗೆಯೇ. ವೀಣೆ ಹಳತು ಆದರೇನು ಹೊಮ್ಮವನಾದ ಹಳತೇನು, ತಂತಿ ಕಡೆದ ವೀಣೆಯೊಳಗೆ, ತಂತಿ ಕಡೆದ ವೀಣೆಯೊಳಗೆ ಮಂಜುಳನಾದ ಬಹುದೇನು, ಮಮತೆಯ ತೋಟದ ಮಲ್ಲಿಗೆಯೇ ಮರುಗುವೆಯೇತಕೆ ನೀನುಡಿಯೇ, ದೇವರ ಹೂವಿದು ಬಾಡಿಹುದು ಪೂಜೆಗೆ ಹೊಸ ಹೂ ಬೇಕಿಹುದು, ಮಮತೆಯ ತೋಟದ ಮಲ್ಲಿಗೆಯೇ. ಮೆಲ್ಲನೆ ಗಾಳಿ ಬೀಸಿದರೇನು, ತೇಲುವ ನೌಕೆ ಮುಳುಗುವುದೇನು, ಸಾವಿರ ಹರಕೆ ಹೊತ್ತರೇನು, ಸಾವಿರ ಹರಕೆ ಹೊತ್ತರೇನು, ಮುಳುಗಿದ ನೌಕೆ ತೇಲುವುದೇ, ಮಮತೆಯ ತೋಟದ ಮಲ್ಲಿಗೆಯೇ. ದೇವನು ಒಲಿದು ನೆಲೆಸಲು ಬಂದ ಮಂದಿರವಲ್ಲವೇ ನೀ ಮುನ್ನ, ದೇವನು ನುಡಿಯ ಮಂಗಳ ಬೆಳಕೆ, ಆ ದೇವನ ಗುಡಿಯ ಮಂಗಳ ಬೆಳಕೆ ಆರಲು ಬಿಡೆನು ನಾನಿನ್ನ, ಮಮತೆಯ ತೋಟದ ಮಲ್ಲಿಗೆಯೇ ಮರುಗುವೆಯೇತಕೆ ನೀನುಡಿಯೇ, ದೇವರ ಹೂವಿದು ಬಾಡಿಹುದು ಪೂಜೆಗೆ ಹೊಸ ಹೂ ಬೇಕಿಹುದು, ಮಮತೆಯ ತೋಟದ ಮಲ್ಲಿಗೆಯೇ. ಹಿಂದಿಯಲ್ಲಿ ಮನೋಜ್ ಕುಮಾರ್ ಅವರ ಜೊತೆಯಲ್ಲಿ ಪೂರ ಪೂರಬ್ ಔರ್ ಪಶ್ಚಿಮ್ ಚಿತ್ರದಲ್ಲಿ ಮನೋಜ್ ಕುಮಾರ್ ಅವರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಹಾಗೆ ರಾಕೇಶ್ ರೋಷನ್ ಜೊತೆಯಲ್ಲಿ ಕೂಡ ಸ ಘರ್ ಘರ್ ಕಿ ಕಹಾನಿ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ತೆಲುಗಲ್ಲಿ ಎನ್ ಟಿ ಆರ್ ಜೊತೆಯಲ್ಲಿ, ತಮಿಳಲ್ಲಿ ತುಂಬ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ಉತ್ತಮ ಕಂಠಶ್ರೀಯನ್ನು ಹೊಂದಿರುವ ಭಾರತಿಯವರು ಸೌಂದರರಾಜನ್ ಅವರೊಂದಿಗೆ ತಮಿಳು ಚಿತ್ರಕ್ಕಾಗಿ ಹಾಡೊಂದನ್ನು ಕೂಡ ಹಾಡಿದ್ದಾರೆ. ರಾಜಕೀಯದೊಂದಿಗೂ ನಿಕಟ ಸಂಬಂಧವಿರಿಸಿಕೊಂಡಿದ್ದ ಇವರು ಆರ್ ಗುಂಡೂರಾವ್ ಅವರು ಮುಖ್ಯಮಂತ್ರಿಗಳಾಗಿದ್ದ ಸಮಯದಲ್ಲಿ ಕರ್ನಾಟಕ ಕರಕುಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಕೂಡ ನೇಮಕಗೊಂಡಿದ್ದರು. ಬಹುಮುಖ ಪ್ರತಿಭೆಯುಳ್ಳ ಈ ಭಾರತಿಯವರಿಗೆ ನಮ್ಮ ಒಂದು ನಮನ ಸಲ್ಲಿಸುತ್ತಾ, ಅವರಿಗೆ ದೇವರು ಆಯುರ ಆಯುರಾರೋಗ್ಯ ಕೊಡಲಿ ಅಂತ ನಾವು ಬೇಡ್ಕೊಳ್ತಾ, ಇವರಿಗೆ ಒಂದು ನಮಸ್ ನಮನ ಸಲ್ಲಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಕಿರು ಮಾಹಿತಿ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪುಟ್ಟ ಒಂದು ಮಾಹಿತಿ ಕೊಟ್ಟಿದ್ದೀನಿ ನನಗೆ ತಿಳಿದ ಮಟ್ಟಿಗೆ. ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.